Akashvani Bhadravati.
ಜಯ ಹೇ ಭಾರತ ಭಾಗ್ಯ ವಿಧಾತ ಜಯ ಹೇ.
ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ.
ಬಯಸಿದೆ ಎಲ್ಲ ಜನಹಿತ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ.
ವಿಶ್ವ ಮಹಾನಾಯಕ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರಗಳು. ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ವಿಚಾರಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿ ಮಾಲಿಕೆಯಲ್ಲಿ ಇಂದು ಖ್ಯಾತ ಗಾಯಕರು, ಸಾಹಿತಿಗಳು ಆದಂತ ಮತ್ತು ಚಿತ್ರಕಲಾಕಾರರು ಆದಂತ ಶ್ರೀ ಹನಸೋಗೆ ಸೋಮಶೇಖರ್ ಅವರ ಜೊತೆಯಲ್ಲಿದ್ದೇವೆ. ಹನಸೋಗೆ ಸೋಮಶೇಖರ್ ಅವರು ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ಅನ್ಸೋಗೆ ಗ್ರಾಮದವರು. ತಾಯಿ ಸಿದ್ದಮ್ಮ, ತಂದೆ ಲಕ್ಕಯ್ಯ ಅವರ ಪುತ್ರರಾಗಿ ಜನಿಸಿದಂತವರು. ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ತನ್ನ ಹುಟ್ಟೂರಲ್ಲಿ ಮುಗಿಸ್ತಾರೆ. ಆ ನಂತರ ಪದವಿ ಶಿಕ್ಷಣವನ್ನ ಹುಣಸೂರಿನಲ್ಲಿ ಮುಗಿಸ್ತಾರೆ. ಆ ನಂತರ ಎಂಎ ಆರ್ಟ್ಸ್ ಪದವಿಯನ್ನ, ಅದರಲ್ಲೂ ಮಾಸ್ಟರ್ ಆಫ್ ಶ್ರೀ ಕಲಾನಿಕೇತನ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಮೈಸೂರಿನಲ್ಲಿ ಪೂರೈಸ್ತಾರೆ. ಶ್ರೀಯುತರು ಭೀಮಪಲ್ಲವಿ, ಒನ್ನುಡಿ, ಮೌನ ಮೊರತೆ ಎಂಬ ಕವನ ಸಂಕಲನಗಳನ್ನು ಪ್ರಕಟಿಸಿರುವಂತವರು. ಸಾಹಿತ್ಯ ರಚನೆ ಜೊತೆಗೆ ರಾಗ ಸಂಯೋಜನೆಯನ್ನೂ ಮಾಡಿ ಹಾಡಿರುವಂತಹ ಗಾಯಕರು ಕೂಡ. ಶ್ರೀಯುತರು ಚಿತ್ರಕಲೆಯಲ್ಲಿ ತುಂಬಾ ಆಸಕ್ತಿಯನ್ನು ಉಳ್ಳಂತವರು. ಚಿತ್ರಕಲೆಯಲ್ಲಿಯೇ ಒಂದು ಸ್ನಾತಕೋತ್ತರ ಪದವಿಯನ್ನ ಪಡೆದಿರುವಂತವರು. ಐತಿಹಾಸಿಕ ಪಟ್ಟದಕಲ್ಲು, ಐಹೊಳೆ, ಬಾದಾಮಿ, ಮೇಲ್ಕೋಟೆ ಈ ತರದ ಛಾಯಾಚಿತ್ರದ ಶಿಬಿರದಲ್ಲಿ ಭಾಗವಹಿಸಿ ತಮ್ಮದೇ ಆದಂತಹ ಚಿತ್ರಕಲೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಅದಲ್ಲದೆ ಇವರ ಸಾಹಿತ್ಯ, ಸಂಗೀತ, ಗಾಯನಕ್ಕೆ ಮತ್ತು ಚಿತ್ರಕಲೆಯನ್ನ ಕಂಡು ಮತ್ತು ಅದಕ್ಕೆ ಅನೇಕ ಸಂಘ ಸಂಸ್ಥೆಗಳು ಸನ್ಮಾನಿಸಿವೆ, ಗೌರವಿಸಿವೆ. ಅನೇಕ ಪ್ರಶಸ್ತಿಗಳಿಗೆ ಭಾಜನರಾಗಿರುವಂತಹ ಹನಸೋಗೆ ಸೋಮಶೇಖರ್ ಅವರಿಗೆ ಕರ್ನಾಟಕದ ದೈತ್ಯ ಪ್ರತಿಭೆ ಎಂಬ ಪ್ರಶಸ್ತಿಯನ್ನ, ಕಲಾರಕ್ಷಕ ಪ್ರಶಸ್ತಿಯನ್ನ, ಹಾಗೆಯೇ ಸಾಹಿತ್ಯ ರತ್ನ ಪ್ರಶಸ್ತಿಯನ್ನ, doctor B R. Ambedkar fellowship award ಅನ್ನ, ನಾಲ್ವಡಿ ಕೃಷ್ಣರಾಜ ಒಡೆಯರ ಪ್ರಶಸ್ತಿಗೆ ಭಾಜನರಾಗಿರುವಂತವರು ಹನಸೋಗೆ ಸೋಮಶೇಖರ್ ಅವರು. ಹನಸೋಗೆ ಸೋಮಶೇಖರ್ ಸರ್, ತಮಗೆ ಹೃದಯಪೂರ್ವಕವಾದಂತಹ ಒಂದು ಸ್ವಾಗತ ಮತ್ತು ನಮಸ್ಕಾರಗಳು. ಇವತ್ತು ಅಂಬೇಡ್ಕರ್ ಬಗ್ಗೆ ತುಂಬಾ ಒಳ್ಳೆಯ ಹಾಡುಗಳನ್ನ ಹಾಡ್ತಿ, ಅವರ ಜೀವನ ಸಿದ್ಧಾಂತಗಳನ್ನ, ಅವರ ಬದುಕಿನ ಸಾಧನೆಗಳನ್ನ ತಾವು ಹಾಡುಗಳನ್ನು ಬರೆಯುವುದರ ಮೂಲಕ ಮತ್ತು ತಾವೇ ಹಾಡಿರುವುದರ ಮೂಲಕ ತಾವೇ ರಾಗ ಸಂಯೋಜನೆ ಮಾಡಿ ಹಾಡಿರುವಂತದ್ದು ನಮ್ಮ ಅಂಬೇಡ್ಕರ್ ಅವರ ಸರಣಿ ಕಾರ್ಯಕ್ರಮದಲ್ಲಿ ಇದಕ್ಕೆ ಹಿನ್ನೆಲೆ ಗಾಯನವಾಗಿ ತಮ್ಮದೇ ಗೀತೆಯನ್ನು ನಾವು ಬಳಸಿಕೊಂಡಿರುವಂತದ್ದು. ಅಂತ ಹನಸೋಗೆ ಸೋಮಶೇಖರ್, ತಮ್ಮ ಬದುಕಿನಲ್ಲಿ ಯಾವಾಗ ಅಂಬೇಡ್ಕರ್ ವಿಚಾರಧಾರೆ ಪ್ರವೇಶ ಪಡೀತು ಸರ್?
ಅಂಬೇಡ್ಕರ್ ಅವರು ನಮ್ಮ ಬಾಲ್ಯವನ್ನೇ ಪ್ರಭಾವಿಸಿದರು. ನಾವು ಓದಿನ ದಿನಗಳಿಂದಲೂ ಅಂಬೇಡ್ಕರ್ ಅವರ ಬಗ್ಗೆ ಏನೋ ಒಂದು ವಿಶೇಷ ಆಸಕ್ತಿ ಮತ್ತು ಕಾಳಜಿ ಇತ್ತು. ನಮ್ಮ ಗುರುಗಳಾದಂಥ ಸಿದ್ದಲಿಂಗಯ್ಯ, ದೇವನೂರು ಮಾಧವ ಸರ್ ಅವರ ಪ್ರಭಾವ ನಮ್ಮ ಮೇಲೆ ಆಗಿ ನಾವು ಅವರ ಹಾಡುಗಳನ್ನು ಎಲ್ಲ ಹೋರಾಟಗಳ ಪ್ರತಿಭಟನೆ ಸಂದರ್ಭದಲ್ಲಿ, ಕಾಲೇಜು ದಿನಗಳಲ್ಲಿ, ಶಾಲಾ ದಿನಗಳಲ್ಲೇ ಕಲಿತು ಹಾಡ್ತಾ ಇರೋದ್ರಿಂದ ಸಹಜವಾಗಿ ನಮಗೆ ಅದು ಅಂಬೇಡ್ಕರ್ ಅವರದ್ದು ನಮ್ಮ ಒಡನಾಟ ಆರಂಭವಾಯಿತು.
ಅಂಬೇಡ್ಕರ್ ವಿಚಾರಧಾರೆಯಿಂದ ತಾವು ಹೇಗೆ ಅದನ್ನು ಅನುಷ್ಠಾನಗೊಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡಿದ್ರಿ? ಅಂದ್ರೆ ಈ ಹಾಡುಗಳನ್ನು ಹಾಡೋದ್ರ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸವನ್ನು ಮಾಡಿದ್ರಿ.
ಹೌದು ಹೌದು,
ಈಗ ನಮ್ಮ ಅಂಬೇಡ್ಕರ್ ಅವರ ಈ ಸರಣಿ ಮಾಲಿಕೆಗೆ ತಾವೇ ರಚನೆ ಮಾಡಿರುವಂತ, ತಾವೇ ರಾಗ ಸಂಯೋಜನೆ ಮಾಡಿ ಹಾಡಿರುವಂತ ಗೀತೆಯನ್ನು ನಾವು ಬಳಸ್ಕೊಂಡಿದ್ದೀವಿ ತಮ್ಮ ಅನುಮತಿಯೊಂದಿಗೆ. ತಾವು ಆ ಹಾಡನ್ನ ಪೂರ್ಣವಾಗಿ ಹಾಡ್ತೀರಾ?
ಖಂಡಿತ ಸರ್. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಪ್ರಬುದ್ಧ ಭಾರತ ನೀಯಾಶಿಸುತ್ತ ಬಯಸಿದೆ ಎಲ್ಲ ಜನಹಿತ, ಪ್ರಬುದ್ಧ ಭಾರತ ನೀಯಾಶಿಸುತ್ತ ಬಯಸಿದೆ ಎಲ್ಲ ಜನಹಿತ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ, ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮಧ್ಯೆ ಘನತೆ. ಜಂಬೂ ದ್ವೀಪದ ಜನ ವೈವಿಧ್ಯತೆ ಪಡೆದು ಬದುಕುತ್ತಿದೆ ಸಮಾನತೆ, ಮೇಲು ಕೀಳಿನ ಮನೋರೋಗಕ್ಕೆ ನೀ ನೀಡಿದ ಮಧ್ಯೆ ಘನತೆ. ತೊಡೆದು ಹಾಕಿದೆ ನೆಲ ಜಲ ಭಾಷೆ ಲಿಂಗದ ತಾರತಮ್ಯ, ಸಮತೆ ಸ್ವಾತಂತ್ರ್ಯ ಸೋದರತೆಗೆ ನಿನ್ನ ಕೊಡುಗೆ ದಿವ್ಯ ಭವ್ಯ. ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ, ಒಂದೇ ತರದ ಶಿಕ್ಷೆ ಎಲ್ಲರಿಗೂ ಶ್ರೀರಕ್ಷೆ. ನೀಡಿದ ನಿನ್ನ ಅಸ್ಮಿತೆ ಕರೆ ನೀಡಿದೆ ಕೊಡ ಮಾಡಿದೆ, ಭಾರತದ ದಂಡ ಸಂಹಿತೆ, ಭಾರತದ ದಂಡ ಸಂಹಿತೆ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ.
ಶತಶತಮಾನದ ಸಂಕೋಲೆಯನ್ನು ಕಳಚಿದ ಬಲ ಭೀಮ, ಶತಶತಮಾನದ ಸಂಕೋಲೆಯನ್ನು ಕಳಚಿದ ಬಲ ಭೀಮ, ಯುಗ ಯುಗಾಂತರದ ನವ ಭೀಮ ಯುಗಕ್ಕೆ ನಿಜ ಸ್ಫೂರ್ತಿ ನಿನ್ನ ನಾಮ. ಯುಗ ಯುಗಾಂತರದ ನವ ಭೀಮ ಯುಗಕ್ಕೆ ನಿಜ ಸ್ಫೂರ್ತಿ ನಿನ್ನ ನಾಮ. ಮಾನವೀಯತೆಯ ಮಹಾಹಿಮಾಲಯ ನಿನ್ನೊಡಲ ಜನಪ್ರೀತಿ, ಅಸಮಾನತೆಯನ್ನು ಅಳಿಸಿ ಹಾಕುತ್ತಿದೆ ನೀ ಕೊಟ್ಟ ಮೀಸಲಾತಿ. ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ. ನೀವೇ ಸರ್ವ ಜನ ನಾಯಕ, ನಿಮಗೆ ನೀವೇ ಸಮ ಓಡಿತು ತಮ. ನೀವೇ ವಿಶ್ವ ಮಹಾನಾಯಕ, ನೀವೇ ವಿಶ್ವ ಮಹಾನಾಯಕ. ಜಯ ಹೇ ಜಯ ಹೇ ಜಯ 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 ಹೇ ಜಯ ಹೇ ಜಯ ಹೇ ಅಂಬೇಡ್ಕರ ಜಯ ಹೇ, ಅಂಬೇಡ್ಕರ ಜಯ ಹೇ. ಜಯ ಹೇ ಭಾರತ ಭಾಗ್ಯ ವಿಧಾತ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ, ಜಯ ಹೇ ಸಂವಿಧಾನ ಪಿತಾ. ಜೈ ಭೀಮ್ ಸರ್.
ಅದ್ಭುತವಾದ ಗೀತೆಯನ್ನ ರಚನೆ ಮಾಡಿದ್ರಿ ಸೋಮಶೇಖರ್ ಅವರೇ. ಅದರ ಸಾಹಿತ್ಯವು ಇಡೀ ಅಂಬೇಡ್ಕರ್ ಅವರ ಜೀವನ ಮತ್ತು ಸಾಧನೆಯನ್ನ, ಅವರ ವ್ಯಕ್ತಿತ್ವವನ್ನ ಸೆರೆ ಹಿಡಿಯುವಂತ ಕೆಲಸವನ್ನ ನೀವು ಆ ಕವಿತೆಯಲ್ಲಿ ಮಾಡಿದ್ರಿ. ಯಾವ ಸಂದರ್ಭದಲ್ಲಿ ಈ ಕವಿತೆಯನ್ನ ರಚನೆ ಮಾಡಿದ್ರಿ?
ಬಾಬಾ ಸಾಹೇಬರನ್ನು ನಾವು ಹೆಚ್ಚು ಹೆಚ್ಚು ಓದಕ್ಕೆ ಶುರು ಮಾಡದಂತೆ ಅವರ ಒಂದು ಸಂದೇಶ ನನ್ನ ಮೇಲೆ ತುಂಬಾ ಪರಿಣಾಮ ಬೀರ್ತು. ಯಾವುದೇ ಮಹಾನ್ ದಾರ್ಶನಿಕರಾಗಲಿ ಚಿಂತಕರಾಗಲಿ ಹೇಳಿದ್ದ ವಿಷಯದಲ್ಲಿ ಬಾಬಾ ಸಾಹೇಬರು ವಿಶೇಷವಾಗಿ ನೀವು ನನ್ನಂತೆ ಬಾಳಿ, ನನ್ನ ಜೀವನವೇ ನಿಮಗೆ ಒಂದು ಸಂದೇಶ ಅಂತ ಹೇಳ್ತಾರೆ.
ಕರೆಕ್ಟ್. ಹೌದು
ಹಾಗಾಗಿ ಆ ಸಂದೇಶವನ್ನ ಒಂದು ಹಾಡಾಗಿ ಕಟ್ಟಿ ಜನರಿಗೆ ತಲುಪಿಸಬೇಕು ಅನ್ನೋ ಉದ್ದೇಶದಿಂದ.
ಹೌದು. ಇದು ಯಾವ ರಾಗದಲ್ಲಿ ಸಂಯೋಜನೆ ಮಾಡಿದ್ರಿ?
ಇದು ಶಂಕರಾಭರಣ ರಾಗದಲ್ಲಿ ಆಗಿದೆ.
ಶಂಕರಾಭರಣ ರಾಗದಲ್ಲಿ.
ಇದೊಂದು ಪ್ರೇಯರ್ ತರ ಮಾಡಬೇಕು ಅನ್ನೋ ಉದ್ದೇಶದಿಂದ, ನಿತ್ಯ ಬೆಳಗಿನ ಪ್ರಾರ್ಥನೆ ಮಾಡಬೇಕು ಅನ್ನೋ ಕಾರಣನೇ ಇಟ್ಕೊಂಡು ಮಾಡಿದ್ದು.
ಹಾ ಹಾ ತುಂಬಾ ಪಾಪ್ಯುಲರ್ ಆಗಿರುವಂತಹ ಗೀತೆ. ಮತ್ತು ಇದನ್ನ ಕೇಳ್ತಾ ಹೋದ್ರೇನೆ ಇಡೀ ಬಾಬಾ ಸಾಹೇಬರು ನಮ್ಮ ಕಣ್ ಮುಂದೆ ಬಂದು ನಿಂತಂಗಾಗುತ್ತೆ. ಮತ್ತೆ ಬೇರೆ ಬೇರೆ ಯಾವ ತರದ ಗೀತೆಗಳನ್ನು ರಚನೆ ಮಾಡಿದ್ರಿ ಬಾಬಾ ಸಾಹೇಬ್ರ ಬಗ್ಗೆ?
ತುಂಬಾ ಹಾಡುಗಳಿದೆ. ಅದರಲ್ಲಿ ನನ್ಗಿಷ್ಟವಾದ್ದು ನಂದು ಬಾಬಾ ಸಾಹೇಬರು ಆಸೆಯನ್ನ ಕುರಿತು ಮಾಡಿದ್ದೀನಿ.
ಅದರ ಒಂದು ಪಲ್ಲವಿ ಹಾಡಿ.
ಭೀಮನಂತಾಗುವ ಆಸೆ, ಭೀಮನಂತಾಗುವ ಆಸೆ, ಭೀಮನಾಸೆ ಪೂರೈಸುವಾಸೆ, ಭೀಮನಾಸೆ ಪೂರೈಸುವಾಸೆ, ಭೀಮನಂತಾಗುವ ಆಸೆ, ಭೀಮನಂತಾಗುವ ಆಸೆ. ಅಪ್ರತಿಮ ಜ್ಞಾನಿ ಹುಟ್ಟು ಸ್ವಾಭಿಮಾನಿ, ಜೈ ಭೀಮನಂತಾಗುವಾಸೆ. ಅಪ್ರತಿಮ ಜ್ಞಾನಿ ಹುಟ್ಟು ಸ್ವಾಭಿಮಾನಿ, ಜೈ ಭೀಮನಂತಾಗುವಾಸೆ. ಅದ್ವಿತೀಯ ನಾಯಕ ಸಂವಿಧಾನದ ಜನಕ, ಅದ್ವಿತೀಯ ನಾಯಕ ಸಂವಿಧಾನದ ಜನಕ, ಸ್ಫುಟವಾಗ್ಮಿ ನಿಜ ಪ್ರೇಮಿ ಭೀಮನೇ ಆಗುವಾಸೆ, ಸ್ಫುಟವಾಗ್ಮಿ ನಿಜ ಪ್ರೇಮಿ ಭೀಮನೇ ಆಗುವಾಸೆ, ಭೀಮನ ಮನದಾಸೆ ಈಡೇರಿಸುವ ಆಸೆ, ಭೀಮನ ಮಹದಾಸೆ ಈಡೇರಿಸುವ ಆಸೆ, ಭೀಮನಂತಾಗುವ ಆಸೆ, ಭೀಮನಂತಾಗುವ ಆಸೆ.
ಬಹಳ ಒಳ್ಳೆಯ ಗೀತೆ. ಭೀಮನಂತಾಗುವ ಆಸೆಯನ್ನ ಎಲ್ಲರೂ ನಾವು ಕನಸು ಕಾಣಬೇಕಾಗಿದೆ. ನಮ್ಮ ಡಾಕ್ಟರ್ BR Ambedkar ಅವರು ಯಾರನ್ನೂ ಕೂಡ ಶತ್ರುಗಳನ್ನು ಮಾಡ್ಕೊಳ್ಳಿ, ಶತ್ರುವನ್ನೂ ಕೂಡ ನಿನ್ನ ಮಿತ್ರನಾಗಿಸ್ಕೊಂಡಂತ ಹೇಳಿದಂತ ಮಹಾಪುರುಷ, ಮಹಾವ್ಯಕ್ತಿ ಅಂತ ಬಾಬಾ ಸಾಹೇಬರು.
ಹೌದು ಹೌದು,
ಮತ್ತಿನ್ಯಾವ ಗೀತೆಗಳನ್ನು ಬರೆದಿದ್ರಿ?
ತುಂಬಾ ಗೀತೆ ಇದೆ ಬಾಬಾ ಸಾಹೇಬರನ್ನ ಸ್ಮರಿಸುವಂತ. ನಿನಗಿದೋ ಜನಮನ ಜೈ ಭೀಮಾ, ನಮ್ಮೆದೆಯೊಳಗೆ ನೆಲೆಸು ಗುಣಧಾಮ, ನಿಮಗಿದೋ ನಮನ ಜೈ ಭೀಮಾ, ಜೈ ಭೀಮಾ. ಚಿರಾಯು ಚಿರನೂತನ ನಿಮ್ಮ ಚೇತನ, ಚಿರಾಯು ಚಿರನೂತನ ನಿಮ್ಮ ಚೇತನ, ಮರಳಿ ಮಿನುಗಲಿ ನಮ್ಮೆಲ್ಲರೆದೆಯಲಿ, ಮರಳಿ ಮಿನುಗಲಿ ನಮ್ಮೆಲ್ಲರೆದೆಯಲಿ, ಮರಳಿ ಮಿನುಗಿ ಹೊಸ ಬೆಳಕ ನೀಡಲಿ ನಿಮ್ಮ ಚೇತನ ಮಹಾಚೇತನ, ನಿಮ್ಮ ಚೇತನ ನಿಮ್ಮ ಚೇತನ. ನಿಮಗಿದೋ ನಮನ ಜೈ ಭೀಮಾ, ನಮ್ಮೆದೆಯೊಳಗೆ ನೆಲೆಸು ಗುಣಧಾಮ, ನಿಮಗಿದೋ ನಮನ ಜೈ ಭೀಮಾ, ಜೈ ಭೀಮಾ.
ಕರೆಕ್ಟ್ ಸೋಮಶೇಖರ್ ಸರ್, ಬದುಕಿ ಉಳಿಯುವುದೇ ದೊಡ್ಡ ಸಾಧನೆಯಲ್ಲ, ಬದುಕಿ ಉಳಿಯುವ ಅನೇಕ ರೀತಿಗಳಿವೆ. ಆದರೆ ಎಲ್ಲಾ ತರದ ಬದುಕು ನಮ್ಮ ಗೌರವ ಹಾಗೂ ನಮ್ಮ ಹೆಮ್ಮೆಗೆ ಅರ್ಹವಲ್ಲ. ಒಬ್ಬ ವ್ಯಕ್ತಿಯಾಗಲಿ ಅಥವಾ ಒಂದು ಸಮಾಜವಾಗಲಿ ಸುಮ್ಮನೆ ಜೀವಂತವಾಗಿ ಉಳಿಯುವುದಕ್ಕೂ ಘನತೆ ಗೌರವದಿಂದ ಬಾಳಿ ಬದುಕುವುದಕ್ಕೂ ಸಾಕಷ್ಟು ವ್ಯತ್ಯಾಸವಿದೆ ಅಂತ ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಹಾಗಾಗಿ ಅಂತ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ, ಚಿಂತನೆಗಳನ್ನ ನೀವು ಹಾಡು ರೂಪವಾಗಿಸಿ ಅದಕ್ಕೆ ರಾಗ ಸಂಯೋಜನೆ ಮಾಡಿ ಹಾಡ್ತಿರುವುದಿದೆಯಲ್ಲ, ಇದು ತುಂಬಾ ಜನರಲ್ಲಿ ನೆಲೆಯಾಗುತ್ತೆ, ಹೃದಯ ಸ್ಥಾಯಿ ಆಗುತ್ತೆ, ಅವರ ಮನ ಪರಿವರ್ತನೆ ಕಾರಣ ಆಗುತ್ತೆ. ಮತ್ತಿನ್ಯಾವುದಾದ್ರೂ ಒಂದು ಗೀತೆ ತಮಗೆ ನೆನಪಿರೋಂಥ ಒಂದು ಗೀತೆಯನ್ನು ಸ್ಮರಣೆ ಮಾಡ್ಕೊಳ್ಳಿ.
ಖಂಡಿತ ಸರ್. ಅಂಬೇಡ್ಕರ್ ಅಂದ್ರೆ ಮಾನ, ಸ್ವಾಭಿಮಾನ, ಅಭಿಮಾನ. ಇದಿಲ್ಲದೆ ಹೋದ್ರೆ ಮನುಷ್ಯನ ಬದುಕು ನಿರರ್ಥಕ ಅಂತ ಹೇಳಿ ಅವರ ಜೀವನದುದ್ದಕ್ಕೂ ಮತ್ತೆ ಪ್ರತಿ ಜನರು ಸ್ವಾಭಿಮಾನದಿಂದ ಬದುಕಬೇಕು ಅನ್ನೋ ಮಹದಾಸೆಯನ್ನು ಇಟ್ಕೊಳ್ತಿರ್ತಕ್ಕಂಥವ್ರು. ಹಾಗಾಗಿ ಅವರಿಂದ ಪ್ರೇರಣೆಯಾದಂತ ಒಂದು ಗೀತೆ. ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು, ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀನಿಲ್ಲು. ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು, ಸ್ವಾಭಿಮಾನಕ್ಕಿಲ್ಲ ಸೋಲು, ಆಳುವ ಜನಕ್ಕಿಲ್ಲ ಗೋಳು, ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀನಿಲ್ಲು, ಮಾನ ಅಭಿಮಾನಕ್ಕಾಗಿ ತಲೆ ಎತ್ತಿ ನೀನಿಲ್ಲು, ತಲೆ ಎತ್ತಿ ನೀನಿಲ್ಲು, ಸ್ವಾಭಿಮಾನಕ್ಕಿಲ್ಲ ಸೋಲು. ಹೋ.
ಅದ್ಭುತವಾದ ಗಾಯನ ಮತ್ತು ಬಹಳ ಔಚಿತ್ಯಪೂರ್ಣವಾದಂತಹ ಸಾಹಿತ್ಯ.
Thank you.
ಇಡೀ ಬದುಕನ್ನ ತಾವು ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನ ಜನತೆಗೆ ಮುಟ್ಟಿಸುವ ಸಲುವಾಗಿ ಸರಳವಾಗಿ, ಸುಲಲಿತವಾಗಿ, ಅರ್ಥವಾಗುವ ರೀತಿಯಲ್ಲಿ ಸಾಹಿತ್ಯವನ್ನು ರಚನೆ ಮಾಡ್ತೀರಿ, ಹಾಗೆ ರಾಗ ಸಂಯೋಜನೆ ಮಾಡ್ತೀರಿ, ಹಾಗೆ ಹಾಡ್ತೀರಿ. ಹಾಗಾಗಿ ತಮ್ಮ ಧ್ವನಿ ಮುದ್ರಿಕೆಗಳೆಲ್ಲವೂ ಕೂಡ ಭೀಮ ಮಾರ್ಗ ಅನ್ನುವಂಥದ್ದಾಗಿರ್ಬೋದು, ಭೀಮ ಪಲ್ಲವಿ ಆಗಿರ್ಬೋದು, ಮಹಾಚೇತನ ಆಗಿರ್ಬೋದು, ಆನೆ ಗೆಲ್ಲುತ್ತೆ ಅನ್ನೋದಾಗಿರ್ಬೋದು, ಗೆದ್ದು ಬರಲಿ ಮದ್ದಾನೆ ಅನ್ನುವಂಥದ್ದು, ಬುದ್ಧ ಬೆಳದಿಂಗಳು, ಈ ಎಲ್ಲ ಧ್ವನಿ ಮುದ್ರಿಕೆಗಳು ಕೂಡ ಅಂಬೇಡ್ಕರ್ ಅವರ ಕುರಿತಾಗಿರುವಂತಹ ನೀವೇ ಬರೆದಿರುವ ಗೀತೆಗಳು, ನೀವೇ ರಾಗ ಸಂಯೋಜನೆ ಮಾಡಿರುವಂತಹ ಗೀತೆಗಳು, ನೀವೇ ಹಾಡಿರುವ ಗೀತೆಗಳನ್ನ ನೀವು ಪ್ರಕಟಪಡಿಸಿದಿರಿ, ಅನಾವರಣಗೊಳಿಸಿದಿರಿ. ನಿಜವಾಗ್ಲೂ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದು ಅಂಬೇಡ್ಕರ್ ಅವರ ಕುರಿತಾದಂತಹ ಗೀತೆಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದೀರಿ, ವಿಚಾರಗಳನ್ನು ಹಂಚಿಕೊಂಡಿದ್ದೀರಿ. ನಿಮ್ಮ ಹೃದಯಪೂರ್ವಕವಾದಂತಹ ಧನ್ಯವಾದಗಳು Somashekar sir.
Thank you sir. Thank you sir.
ಎಲ್ಲ ಜನರು ಒಂದೇ, ನೀವೇ ಭಾರತಕ್ಕೆ ತಂದೆ.
ಇದುವರೆಗೆ ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಬರಹಗಳು ಮತ್ತು ಅವರ ಪ್ರಭಾವಿತ ಸಾಧಕರ ಸಂದರ್ಶನ ಸರಣಿಯನ್ನ ಕೇಳಿದಿರಿ. ಸಂದರ್ಶಕರು ಡಾ.ನೆಲ್ಲಿಕಟ್ಟೆ ಸಿದ್ದೇಶ್, ನಿರ್ದೇಶಕರು ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಕುವೆಂಪು ವಿಶ್ವವಿದ್ಯಾಲಯ, ಶಂಕರಘಟ್ಟ, ಶಿವಮೊಗ್ಗ.
ಮಾನವೀಯತೆಯ ಮಹಾ ಹಿಮಾಲಯ ಕೊಡಲಾ ಜನ ಪ್ರೀತಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಕುವೆಂಪು ವಿಶ್ವವಿದ್ಯಾನಿಲಯ, ಡಾ.ಬಿ.ಆರ್.ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ಶಂಕರಘಟ್ಟ, ಶಿವಮೊಗ್ಗ. ಕೇಳಿದರೆ ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ Youtube ನಲ್ಲಿಯೂ ಲಭ್ಯ. ನಿರ್ಮಾಣ ಎಸ್ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.